ಆಗ ನೀವೆಲ್ಲ ನಮ್ಮ ಮನೆ ಮುಂದೆ ಬಂದು ಬಿದ್ದಿರ್ತೀರ.
ಯಾರು ಬರಲ್ಲ. ನೀವೇ ಈ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ. ಮಿಸ್ಟರ್ ಶಿವರುದ್ರಪ್ಪ, ನೀವು ನನ್ನ ತವ್ರ ಮನೆನ ಮುರಿತೀನಿ ಅಂತ ಹೇಳಿದ್ರಿ ಅಲ್ವಾ? ಒಂದು ವಿಷಯ ಹೇಳ್ತೀನಿ, ನೆನಪಿಟ್ಕೊಳ್ಳಿ. ಸತ್ಯ ಅನ್ನೋದು ರಕ್ಷಾ ಕವಚ ಇದ್ದ ಹಾಗೆ, ಅದನ್ನ ಹೊದ್ಕೊಂಡ್ರೆ ನಮ್ಗೆ ಉಳಿಗಾಲ. ನಮ್ಮ ಅಪ್ಪಾಜಿನ ಹೆದರ್ಸಿ ಬೆದರ್ಸಿ ಏನೇನೆಲ್ಲ ಮಾಡಿದ್ರಿ ಅಲ್ವಾ? ಆದ್ರೆ ಈಗೇನಾಯ್ತು? ನಮ್ಮ ಅಪ್ಪಾಜಿ ಎಲ್ರ ಮುಂದೆ ಸತ್ಯ ಒಪ್ಕೊಂಡು ನಿಮ್ಮನ್ನೇ ಆಟ ಆಡಿಸ್ಬಿಟ್ರು. ನೀವು ಮಾಡಬಾರದನ್ನೆಲ್ಲ ಮಾಡಿ ನಮ್ಮ ಅಣ್ಣ ಅತ್ತಿಗೆನ ನಮ್ಮ ಮನೆಯಿಂದ ದೂರ ಮಾಡಿದ್ರಿ. ಆದ್ರೆ ಈಗ ಅವ್ರು ಮತ್ತೆ ಮನೆಗೆ ವಾಪಸ್ ಹೋಗೋ ಥರ ನಾನು ಮಾಡಿದೆ. ಛೇ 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 ಛೇ, ಎಂಥ ಅವಮಾನ! ಒಂದ್ ಹೆಣ್ಣು ಇವಳೇನ್ ಮಾಡ್ತಾಳೆ ಅಂತ ಹೇಳ್ತಿದ್ರಿ ಅಲ್ವಾ? ಆದ್ರೆ ಅದೇ ಹೆಣ್ಣು ನಿಮಗೆ ಟಿಕೆಟ್ ಸಿಗದೆ ಇರೋ ಹಾಗೆ ಮಾಡಿ ಮನ್ ಮುಗಿಸಿದ್ಲು.
ಭೈರಾದೇವಿ ಅವ್ರಿಗೆ ನಮ್ ಪಕ್ಷ ಟಿಕೆಟ್.
ನೀವ್ ಯಾರನ್ನ ಶತ್ರು ಅಂತ ಕೀಳಾಗಿ ನೋಡ್ತಿದ್ರು, ಅದೇ ಹೆಣ್ಣು ನಿಮ್ಮನ್ನ ಸೋಲಿಸ್ತಾಳೆ. ಅಪ್ಪ ಮಗ ಇಬ್ರು ಅದನ್ನ ಹೇಗ್ ತಡ್ಕೋತೀರೋ ಏನೋ.
ಅಮೀರೇ, ನೀವಿಲ್ಲೇ ಇದ್ದೀರಾ? ಏನಮ್ಮೀರೇ, ಡೀಪ್ ಡಿಸ್ಕಷನ್ ಆಗಿದ್ರಿ?
ಜೋಗಿಯವರೇ, ಪಾಪ ರುದ್ರಭಾವ ಮತ್ತೆ ಮಾವಯ್ಯ ಇವತ್ತಾಗಿರೋ ಘಟನೆಯಿಂದ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಅದಕ್ಕೆ ಅವರಿಬ್ರಿಗೂ ಸಮಾಧಾನ ಮಾಡ್ತಿದ್ದೆ ಅಷ್ಟೇ.
ನೀವು ಬಿಡಿ, ಸಮಾಧಾನ ಮಾಡೋದ್ರಾಗೆ ಎತ್ತಿದ ಕೈ. ಸಮಾಧಾನ ಮಾಡಿ ಅವ್ರಿಗೂ ಗೊತ್ತಾಯ್ತದೆ.
ಹಾ ಜೋಗಿಯವರೇ, ನಾನು ಹೇಳೋ ಅಷ್ಟು ಹೇಳಿದ್ದೀನಿ, ಆದರೆ ಇವ್ರ ನೋವೇ ಕಮ್ಮಿ ಆಗ್ತಾ ಇಲ್ಲ.
ಜೋಗಿ ಅವರೇ, ನಾವೀಗ ದೇವಸ್ಥಾನಕ್ಕೆ ಹೋಗಿ ಮಾವಯ್ಯನ ಆರೋಗ್ಯ ಚೆನ್ನಾಗಿರಲಿ, ಅವ್ರು ಮುಂದಿನ ಸಲ ಚುನಾವಣೆಯಲ್ಲಿ ಗೆಲ್ಲಿ ಅಂತ ಪೂಜೆ ಮಾಡಿಸ್ಕೊಂಬರೋಣ.
ಸರಿ, ಹಂಗೆ ಮಾಡುವ. ಅಪ್ಪಯ್ಯ, ನಾವಿಬ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ನಾನು ಗಾಡಿ ತೆಗಿತಾ ಇರ್ತೀನಿ, ಬನ್ನಿ.
ಮಾವಯ್ಯ ಬರ್ಲಾ?
Gowri Shankara.